ಪ್ರೀತಿಯ ಓದುಗ ದೊರೆಗಳೇ, ನಮಸ್ಕಾರ. ನಾನು ನಿಮ್ಮ Bhavana Belagere. ಈಗ ಆಗಲೇ ಮಾರುಕಟ್ಟೆಯಲ್ಲಿ ಬಾಟಮ್ ಐಟಮ್ ಹತ್ತು ಪ್ರಿಂಟ್ ಆಗಿದೆ, ಮಾರುಕಟ್ಟೆ ಆಲ್ರೆಡಿ ಲಭ್ಯವಿದೆ. ಮತ್ತು ಖಾಸ್ ಬಾತ್ ಎರಡು ಸಾವಿರದ ಏಳು ಅದು ಕೂಡ ಪ್ರಿಂಟ್ ಆಗಿದೆ ಮತ್ತು ಅದು ಮಾರ್ಕೆಟಲ್ಲಿ ಲಭ್ಯವಾಗಿದೆ. ಇದೆರಡನ್ನೂ ಕೊಳ್ಳಿ. ಮತ್ತು ನಾನು ಈಗ ಬರಿತಾ ಇರುವಂಥ ಆಂಟಿ ನಿನ್ನೊಲುಮೆಯಿಂದಲೇ ಎಂಬುವ ನನ್ನ ಮೊದಲನೇ ಪುಸ್ತಕ ಇದೇ ಸೆಪ್ಟೆಂಬರ್ನಲ್ಲಿ ಬಿಡುಗಡೆ ಆಗಲಿದೆ. ಜೊತೆಗೆ ಹಾಯ್ ಬ್ಯಾಂಗ್ಳೂರ್ ಮೂವತ್ತು ಒಂದರ ವಾರ್ಷಿಕೋತ್ಸವ, ಜೊತೆಗೆ ಓಮನಸೆಯ ಮರುಮುದ್ರಣ, ಇದೆಲ್ಲದರೊಂದಿಗೆ ಒಂದು ಸಭೆಯನ್ನು, ಒಂದು ಸಮಾರಂಭವನ್ನು, ಒಂದು ನನ್ನ ಈ ಸಂತೋಷದ ಘಳಿಗೆಯಲ್ಲಿ ನೀವೆಲ್ಲರೂ ಇರಬೇಕು ಅಂತ ಹೇಳಿ ನಾನು ಬೇಡ್ಕೋತಾ ಇದ್ದೀನಿ, ನಿಮ್ಮನ್ನು ಆಮಂತ್ರಿಸ್ತೀನಿ. ಇದೇ ಶೀಘ್ರದಲ್ಲಿ ಇನ್ನೂ ಇದರ ಬಗ್ಗೆ ವಿವರಗಳನ್ನು ನೀಡ್ತೀನಿ. ಅಲ್ಲಿವರೆಗೂ ಇಷ್ಟು ವಿವರಗಳನ್ನು ನಿಮಗೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹೇಳ್ಕೊಳ್ಳೋಕ್ಕೆ ತುಂಬ ಸಂತೋಷ ಆಗ್ತಿದೆ. ಇವಾಗಲೇ ಎರಡು ಪುಸ್ತಕ ಮಾರುಕಟ್ಟೆಯಲ್ಲಿ ಲಭ್ಯವಾಗಿರೋದ್ರಿಂದ ಅದನ್ನು ಹೋಗಿ ಕೊಳ್ಳಿ, ಓದಿ. ನನಗೆ ನಿಮ್ಮ ಪ್ರೀತಿ, ಹಾರೈಕೆ, ಹರಕೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much. ಪ್ರೀತಿಯ ಓದುಗ ದೊರೆಗಳೇ, ನಮಸ್ಕಾರ. ನಾನು ನಿಮ್ಮ Bhavana Belagere. ಈಗ ಆಗಲೇ ಮಾರುಕಟ್ಟೆಯಲ್ಲಿ ಬಾಟಮ್ ಐಟಮ್ ಹತ್ತು ಪ್ರಿಂಟ್ ಆಗಿದೆ, ಮಾರುಕಟ್ಟೆ ಆಲ್ರೆಡಿ ಲಭ್ಯವಿದೆ. ಮತ್ತು ಖಾಸ್ ಬಾತ್ ಎರಡು ಸಾವಿರದ ಏಳು ಅದು ಕೂಡ ಪ್ರಿಂಟ್ ಆಗಿದೆ ಮತ್ತು ಅದು ಮಾರ್ಕೆಟಲ್ಲಿ ಲಭ್ಯವಾಗಿದೆ. ಇದೆರಡನ್ನೂ ಕೊಳ್ಳಿ. ಮತ್ತು ನಾನು ಈಗ ಬರಿತಾ ಇರುವಂಥ ಆಂಟಿ ನಿನ್ನೊಲುಮೆಯಿಂದಲೇ ಎಂಬುವ ನನ್ನ ಮೊದಲನೇ ಪುಸ್ತಕ ಇದೇ ಸೆಪ್ಟೆಂಬರ್ನಲ್ಲಿ ಬಿಡುಗಡೆ ಆಗಲಿದೆ. ಜೊತೆಗೆ ಹಾಯ್ ಬ್ಯಾಂಗ್ಳೂರ್ ಮೂವತ್ತು ಒಂದರ ವಾರ್ಷಿಕೋತ್ಸವ, ಜೊತೆಗೆ ಓಮನಸೆಯ ಮರುಮುದ್ರಣ, ಇದೆಲ್ಲದರೊಂದಿಗೆ ಒಂದು ಸಭೆಯನ್ನು, ಒಂದು ಸಮಾರಂಭವನ್ನು, ಒಂದು ನನ್ನ ಈ ಸಂತೋಷದ ಘಳಿಗೆಯಲ್ಲಿ ನೀವೆಲ್ಲರೂ ಇರಬೇಕು ಅಂತ ಹೇಳಿ ನಾನು ಬೇಡ್ಕೋತಾ ಇದ್ದೀನಿ, ನಿಮ್ಮನ್ನು ಆಮಂತ್ರಿಸ್ತೀನಿ. ಇದೇ ಶೀಘ್ರದಲ್ಲಿ ಇನ್ನೂ ಇದರ ಬಗ್ಗೆ ವಿವರಗಳನ್ನು ನೀಡ್ತೀನಿ. ಅಲ್ಲಿವರೆಗೂ ಇಷ್ಟು ವಿವರಗಳನ್ನು ನಿಮಗೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಹೇಳ್ಕೊಳ್ಳೋಕ್ಕೆ ತುಂಬ ಸಂತೋಷ ಆಗ್ತಿದೆ. ಇವಾಗಲೇ ಎರಡು ಪುಸ್ತಕ ಮಾರುಕಟ್ಟೆಯಲ್ಲಿ ಲಭ್ಯವಾಗಿರೋದ್ರಿಂದ ಅದನ್ನು ಹೋಗಿ ಕೊಳ್ಳಿ, ಓದಿ. ನನಗೆ ನಿಮ್ಮ ಪ್ರೀತಿ, ಹಾರೈಕೆ, ಹರಕೆ ಸದಾ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you, thank you so much.